ಇತಿಹಾಸದ ಬುಕ್ ಮುಚ್ಚಿರ್ತಾ ಇದೀವಿ ನಮ್ಮೆಲ್ಲರಿಂದ.
ಪಿ ಪಿ ರಾಜಪ್ಪನವರೇ,
ವಿಜಯೋತ್ಸವದ ಸಂಕೇತವಾಗಿ
ನಾವ್ ಹೆಂಗಾಗಿದೆ ಅಂತ ಹೇಳಿದ್ರೆ, ಇತಿಹಾಸ ಓದ್ಕೊಂಡ್ ಬಂದು ನಾವೇನು ಕಾರ್ಯಕ್ರಮ ಮಾಡ್ಕೊಂಡು ಮನೆಗೆ ಹೋಗ್ತೀವಿ, ಇತಿಹಾಸದ ಬುಕ್ ಮುಚ್ಚಿರ್ತಾ ಇದೀವಿ. ನಮ್ಮೆಲ್ಲರಿಂದ ಇಲ್ಲಿ ಬಂದು ಎಲ್ಲರಿಂದಲೂ ಅಷ್ಟೇ ಮಾಡ್ತಾ ಇರೋದು. ಇವತ್ತು ನಾವೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ಈ ರಾ- ಅಂಬೇಡ್ಕರ್ ಹೇಳಿದ್ರು ಪೊಲಿಟಿಕಲ್ ಕೀ ಮಾಸ್ಟರ್ ಕೀ ಅಂತೇಳಿ. ನಾವು ಪೊಲಿಟಿಕಲ್ ಕೀನೇ ಪಡಿತಾನೆ ಇಲ್ಲ. ನಾವು ಇವತ್ತು ನಾವೇನ್ ಕಿತ್ತಾಡ್ತಿದೀವಿ, ಯಾರೋ ಇನ್ನೊಬ್ಬರು ಗೆಲ್ಸ್ಬೇಕು ಅಂತ ಕಿತ್ತಾಡ್ತಿದೀವಿ. ನಾವು ನಾವು ಗೆಲ್ಬೇಕು ಅಂತ ನಾವು ಯಾವತ್ತು ಕಿತ್ತಾಡ್ತಾನೆ ಇಲ್ಲ. ಅದರಿಂದ ಮುಂದಿನ ದಿನಗಳಾಗ್ಲಿ ಅದೇನೋ ನಮ್ಮ ಪ್ರಗತಿಯ ಭಾಗ ತೆಗೆಯೋ ಮಾಸ್ಟರ್ ಕೀ ಇದೆ, ಅದೊಂದು ಪೊಲಿಟಿಕಲ್ ಮಾಸ್ಟರ್ ಕೀಯನ್ನು ಪಡೆಯುವಂತ ನಿಟ್ಟಿನಲ್ಲಿ ನಾವು ಎಲ್ಲ ಸಮಾಜ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಂಡು ನನಗೆ ಇಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ.
ಏನು ಎರಡ್ ಸಾವಿರದ ಎಂಟನೇ ಶೌರ್ಯ ದಿವಸನ ಕಾರ್ಯಕ್ರಮವನ್ನ ಕಡೂರು ತಾಲೂಕಿನ ಈ ಭೀಮಾ ಕೊರಂಗ ವಿಜಯೋತ್ಸವದ ಮುಖ್ಯಸ್ಥರಾದಂತಹ ವಾಸವರವರೇ ಹಾಗೂ ಈ ಸಮಾರಂಭದಲ್ಲಿ ಉಪಸ್ಥಿತರ್ತಕ್ಕಂಥ ಶೂದ್ರ ಶ್ರೀನಿವಾಸ್ ಅವರೇ, ನಾಮಿನಿ ಪುರಸಭಾ ಸದಸ್ಯರಾದಂಥ ಕೃಷ್ಣಪ್ಪನವರೇ, ಪುರಸಭೆಯ ಮಾಜಿ ಸದಸ್ಯರಾದಂಥ ಮೋಹನ್ ಅವರೇ, ಪಿ ಎಲ್ ಡಿ ಬ್ಯಾಂಕಿನ ಸದಸ್ಯರಾದಂಥ ಮೋ ಪ್ರಕಾಶ್ ನಾಯಕ್ ಅವರೇ, ಪಿ ಎಲ್ ಡಿ ಬ್ಯಾಂಕಿನ ಮಾಜಿ ಅಧ್ಯಕ್ಷರಾದಂಥ ಪಿ ಪಿ ಎ ರಾಜಪ್ಪನವರೇ, ಗಂಗರಾಜ್ ಅವರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ದಲಿತ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಅಧ್ಯಕ್ಷರೇ ಹಾಗೂ ಸಾರ್ವಜನಿಕರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಭೀಮಾ ಕೊರಂಗಾವ್ ವಿಜಯೋತ್ಸವ, ಭೀಮಾ ಕೊರಂಗಾವ್ ಯಾವ ರೀತಿ ಆಯ್ತು, ಯಾತಕ್ಕಾಯ್ತು ಅನ್ನೋ ವಿಚಾರಗಳನ್ನ ಎಲ್ಲರೂ ಕೂಡ ತಮ್ಮ ತಮ್ಮ ಮಾತಿನಲ್ಲಿ ಸವಿಸ್ತಾರವಾಗಿ ಹೇಳಿದ್ದಾರೆ. ಇವತ್ತು ಅಂತ ಮೇಲ್ವರ್ಗದವರ ಮೇಲೆ ಯುದ್ಧವನ್ನ ಮಾಡ್ತಕ್ಕಂಥ ಶಕ್ತಿ ನಮಗೂ ಇದೆ. ಅವ್ರು ಎಷ್ಟೇ ಜನ ಇದ್ರು, ನಮಗಿಂತ ನೂರು ಪಟ್ಟು ಜಾಸ್ತಿ ಇದ್ರು ಕೂಡ ಆ ಯುದ್ಧವನ್ನ ಜಯಿಸ್ತೀವಿ, ನಮಗೆ ಆ ಶಕ್ತಿ ಇದೆ, ಆ ಶೌರ್ಯ ಇದೆ ಅಂತೇಳಿ ಅಂದಿನ ಕಾಲದಲ್ಲೇ ಅವರು ಹೋರಾಟವನ್ನ ಮಾಡಿ ಕೊರಂಗಾವ ಯುದ್ಧದಲ್ಲಿ ವಿಜಯವನ್ನ ಸಾಧಿಸ್ತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ನೆನಪು ಮಾಡ್ಕೋಬೇಕಾಗಿದೆ. ಅವರು ಇವರು ಯುದ್ಧ ಮಾಡ್ಲಿಕ್ಕೆ ಒಂದೇ ಅಲ್ಲ, ಇವತ್ತು ರಾಜಪ್ಪನವ್ರು ಹೇಳಿದ್ರು, ನಮಗೆ ಯುದ್ಧ ಮಾಡಿದ್ದು ನಮಗೆ ಅವರ ಆಸ್ತಿ ಕೊಡ್ಲಿ ಅನ್ನಕ್ಕಲ್ಲ, ಒಡವೆ ಕೊಡ್ಲಿ ಅಂತಲ್ಲ, ಯಾವುದೇ ಒಂದು ಅಸ್ತ್ರ ಕೊಡಿ ಅಂತಲ್ಲ, ನಮಗೆ ನಾವು ನಿಮ್ಮಂತೆ ಬದುಕಲಿಕ್ಕೆ ಸಮಾಜದಲ್ಲಿ ಸಮಾನತೆಯನ್ನ ಕೊಡ್ರಿ ಅಂತ ಮಾತ್ರ ಕೇಳಿದ್ರು ಅಂತ ಹೇಳಿದ್ರು. ಈ ಮಾತನ್ನ ಕೇಳಿದ್ರೆ ಎಂತವರಿಗೂ ಕೂಡ ಮೈ ನೇರ ಇರುತ್ತೆ. ಇವತ್ತು ಯಾರಾದ್ರೂ ಕೂಡ ಏನಾದ್ರು ಒಂದು ವಿಚಾರದಲ್ಲಿ ಭಾಗವಹಿಸಿದ್ರೆ ನನಗೆ ಬಹುಮಾನ ಬರಬೇಕು, ಹೆಚ್ಚಿನ ಬಹುಮಾನ ಬರಬೇಕು, ಯುದ್ಧದಲ್ಲಿ ನಾವು ಜಯಿಸಿದ್ರೆ ನಿಮ್ಮ ರಾಜ್ಯ ಬರಬೇಕು, ನಿಮ್ಮ ಕ್ಷೇತ್ರ ಬರಬೇಕು, ನಿಮ್ಮ ವಜ್ರ ವೈಡೂರುಗಳು ಬರ್ಬೇಕು ಅಂತ ಹೇಳಿದ್ರು. ನೋಡಿ, ಅವತ್ತಿನ ಕಾಲದಲ್ಲೇ ಅವ್ರು ಎಷ್ಟು ನೋವನ್ನ ಅನುಭವಿಸಿದೆ ಈ ಸಮಾಜ. ನಮಗೆ ಸಮಾನತೆಯನ್ನ ಕೊಡಿ, ನಾವು ನಿಮ್ಮಂತೆ ಬದುಕುವಂತ ವ್ಯವಸ್ಥೆಯನ್ನ ಕೊಡಿ ಅಂತ ಹೇಳಿದ್ದಾರೆ. ಆದ್ರಿಂದ ನಾನು ಕೂಡ ತನ್ನ ಮಾತ ಕಿವಿ ಮಾತನ್ನ ನನ್ನ ಸ್ನೇಹಿತರಿಗೆ ಹೇಳೋದೇನೆಂದ್ರೆ, ಎಲ್ಲರೂ ಕೂಡ ಶಿಕ್ಷಣದ ವ್ಯವಸ್ಥೆಯಲ್ಲಿ ಮುಂದೆ ಬರಬೇಕು. ಇವತ್ತು ಶಿಕ್ಷಣ ಇದ್ರೆ ನಾವು ಏನನ್ನಾದ್ರೂ ಜಯಿಸಬಹುದು, ಯಾವ ರೀತಿಯಾದ್ರೂ ನಮ್ಮ ವ್ಯವಸ್ಥಿತ ಬದುಕನ್ನ ಕಟ್ಟಲಿಕ್ಕೆ ಅವಕಾಶ ಆಗುತ್ತೆ. ಆದ್ರಿಂದ ಎಲ್ಲರೂ ಕೂಡ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ಕೊಡಬೇಕು ಅಂತ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ನಾವು ಇವತ್ತೇನು ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ಎಲ್ಲರೂ ಕೂಡ ಅದನ್ನ ಸ್ವೀಕಾರ ಮಾಡಿ, ಅಧಿಕಾರ ಇರ್ಬೋದು, ಉದ್ಯೋಗ ಇರ್ಬೋದು, ಮೀಸಲಾತಿ ಇರ್ಬೋದು, ಎಲ್ಲವನ್ನು ಯಾವ ರೀತಿ ಪಡಿತಾ ಇದ್ದೀವಿ ಅದೇ ತರವಾಗಿ ನಾವೆಲ್ಲರೂ ಕೂಡ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಎಲ್ಲರೂ ಒಟ್ಟಾಗಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು ಅನ್ನೋ ವಿಚಾರ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹೇಳಿದ್ರು ಕೊರಂಗ ವಿಜಯೋತ್ಸವನ್ನ ಕಡೂರಿನಲ್ಲಿ ಒಂದು ಇವತ್ತು ಸಾಂಕೇತಿಕವಾಗಿ ಮಾಡ್ತೀನಿ ಅಂತ ಹೇಳಿದರೆ, ಮುಂದಿನ ದಿನಗಳಲ್ಲಿ ಇದನ್ನ ಒಂದು ಹಬ್ಬದ ವಾತಾವರಣವಾಗಿ ನಾವು ಮಾಡ್ತೀವಿ ಅಂತ ಹೇಳಿದರೆ, ಆ ರೀತಿಯಾಗಿ ನಾವೆಲ್ಲರೂ ಕೂಡ ನಿಮ್ಮ ಒಟ್ಟಿಗೆ ಇದ್ದು ನಿಮ್ಮ ಇಂಥ ಕಾರ್ಯಕ್ರಮ, ಇದು ಒಂದೇ ಕಾರ್ಯಕ್ರಮವಲ್ಲ, ಯಾವ್ದಾದ್ರೂ ಕೂಡ ನಿಮ್ಮ ವ್ಯವಸ್ಥೆಗೆ, ನಿಮ್ಮ ಶಿಕ್ಷಣಕ್ಕೆ ಈಗಾಗಲೇ ಕೂಡ ನಾನು ಒಂದು ವಿಚಾರವನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತೀವಿ. ನಾವು ಈಗ ಶಿಕ್ಷಣಕ್ಕೆ ಒತ್ತು ಕೊಡ್ಬೇಕು ಅಂತ ಯಾರು ಹೇಳಿದ್ರು ನೋಡಿ, ನಾವು ಬದುಕನ್ನ ಕಟ್ಟಲಿಕ್ಕೋಸ್ಕರ ನಮ್ಮ ಕೂಲಿ ಕಾರ್ಮಿಕರ ಹೆಚ್ಚಿರ್ತಕ್ಕಂಥ ನಮ್ಮ ಅಂಬೇಡ್ಕರ್ ನಗರದಲ್ಲಿ ಇರ್ತಕ್ಕಂಥ ಶಾಲೆಯನ್ನ ಪುರಸಭೆಗೆ ದತ್ತು ಪಡೆದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಅಧಿಕಾರಾವಧಿಯಲ್ಲಿ ನಾವು ಮಾಡಿದೀವಿ. ಮುಂದೂ ಕೂಡ ಈ ಸಮಾಜದ ಜೊತೆಯಲ್ಲಿ ಇದ್ದು ನಿಮ್ಮ ಏಳಿಗೆಗಾಗಿ, ನಿಮ್ಮ ಸನ್ಮಾನತೆಗಾಗಿ, ನಿಮ್ಮ ಹೋರಾಟದಲ್ಲಿ ನಾವು ಕೂಡ ಭಾಗವಹಿಸಿ ನಿಮ್ಮ ಸಮಾನತೆಗೆ ಮುಂಚೂಣಿಯಾಗಿ ಇರ್ತೀವಿ ಅನ್ನೋ ವಿಚಾರನ ಈ ಸಂದರ್ಭದಲ್ಲಿ ಹೇಳಿ, ನಾವು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ನಾನು ಮಾತು ಮುಗಿಸ್ತಿದ್ದೀನಿ. ನಮಸ್ಕಾರ.
ಜನವರಿ ಒಂದು ಮಾದಿಗರ ಸ್ವಾಭಿಮಾನ ದಿನ. ಯಾಕಂತಂದ್ರೆ ಬ್ರಿಟಿಷ್ ಕಾಲದಲ್ಲಿ ದೇಶಗಳ ಸಾವಿರ ಸೈನಿಕರನ್ನ ಬರೀ ಐನೂರು ಜನ ಮಹಾ ಸೈನಿಕರು, ಮಹಾರ್ ಅಂತ ಹೇಳಿದ್ರೆ ಎಸ್ ಸಿ ಮಾದಿಗರು, ಆ ಸೈನಿಕರು ಅವ್ರನ್ನ ಹಿಮ್ಮೆಟ್ಟಿಸಿ ಯುದ್ಧದಲ್ಲಿ ಸೋಲಿಸ್ತಾರೆ. ಅದು ಏನ್ ಮಾಡ್ತಾರೆ ಬ್ರಿಟಿಷರು ಇಡೀ ರಾಜ್ಯ ಇದಕ್ಕೆ ಏನು ಪ್ರಪಂಚಕ್ಕೆ ಈ ಮಹಾರ್ ಸೈನಿಕರ ಏನು ಶೌರ್ಯ ಇದಿದೆ ಅದನ್ನ ಪರಿಚಯ ಮಾಡಿಸ್ಕೊಡ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೊರೆಂಗಾವ್ನಲ್ಲಿ ಪ್ರತಿ ವರ್ಷ ಅಲ್ಲಿ ಜಾತ್ರೆ ನಡೆದಂಗೆ ನಡೆಯುತ್ತೆ ವಿಜಯೋತ್ಸವ. ಅದೇ ರೀತಿ ಕರ್ನಾಟಕದಲ್ಲಿ ಎಲ್ಲಾ ರಾಜ್ಯ ಮತ್ತು ತಾಲೂಕುಗಳಲ್ಲಿ ಜನವರಿ ಒಂದನ್ನ ಶೌರ್ಯ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಅದೇ ರೀತಿ ಕಡೂರಿನಲ್ಲಿ ಇವತ್ತು ಲೇಟ್ ಮಾಡ್ತಾ ಇದ್ದೀವಿ. ನಾಳೆ ಚಿಕ್ಕಮಗಳೂರಿನಲ್ಲಿ ಚಿಕ್ಕಮಗಳೂರಿನಲ್ಲಿ ಸಹ ಅದು ನಡೀತಾ ಇದೆ. ಹಾಗಾಗಿ ಈಗ ಎಲ್ಲಾ ಗಣ್ಯರು ಬಂದಿದ್ದಾರೆ, ಮೆರವಣಿಗೆ ಸಾಗ್ತಾ ಇದೆ. ಪ್ರತಿ ವರ್ಷ ಇನ್ನು ಮುಂದಿನ ವರ್ಷ ಕೂಡ ಭಾರಿ ಜೋರಾಗಿ ನಾವು ಮಾಡಕ್ಕೆ ಕಡೂರು ತಾಲೂಕಿಂದ.
ಇದು ಭೀಮಾ ಕೊರಗ ಅಂದ್ರೆ ಇತಿಹಾಸದಲ್ಲಿ ಇದನ್ನ ಮುಚ್ಚಾಕಿ ಮೇಲ್ಜಾತಿಯವರು ಅಂದ್ರೆ ಬ್ರಾಹ್ಮಣ ಸಾಯಿ, ಮನುವಾದಿ, ಈ ಆರ್ ಎಸ್ ಎಸ್ ಅವರು ಏನಿರೋ ಇದನ್ನ ಮುಚ್ಚಾಕಿದ್ರು. ಅಂಧ ಕಾಲದಲ್ಲೂ ಅಂಬೇಡ್ಕರ್ ಕಾಲದಲ್ಲೂ ಮುಚ್ಚಾಕಿದ್ರು. ಅಂಬೇಡ್ಕರ್ ಆ ಜಾಗಕ್ಕೆ ಹೋಗಿಲ್ಲ ಅಂದ್ರೆ ಇವತ್ತು ನಾವು ಅವ್ರ ಪೀಳಿಗೆ ಅಂದ್ರೆ ಅವ್ರ ಮೊಮ್ಮಕ್ಕಳಾಗಿ ನಾವು ಇವತ್ತು ಗೊತ್ತಾಗ್ತಿರಲ್ಲ. ಇದು ಭೀಮಾ ಕೊರಗ ಅಂದ್ರೆ ಸುಮ್ಮನೆ ಉತ್ಸವಲ್ಲ, ಇಡೀ ನಮ್ಮ ಜನಾಂಗಕ್ಕೆ ಶೌರ್ಯದ ದಿನ, ಇಡೀ ನಮ್ಮ ಜನಾಂಗಕ್ಕೆ ಹಬ್ಬದ ದಿನ. ಇಡೀ ನಮ್ಮ ತಾತುಗಳು ಏನು ಹೋರಾಟ ಮಾಡಿದ್ರು ಸಿದ್ಧನಾಥ ಅವರು ನಮ್ಮ ತಾತುಗಳಾಗಿರೋದ್ರಿಂದ ಅವರ ಒಂದು ನಾವು ಆ ಗುರಿ ಮುಟ್ಟೋದಕ್ಕೆ ಹೋಗ್ತಾ ಇದೀವಿ. ಯಾರಾದರೂ ಸಂವಿಧಾನ ವಿರುದ್ಧವಾಗಿ ನಮ್ಮ ಆ ಸ- ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾಗಿ ಬಂದ್ರೆ ಕೂಡ ಭೀಮಾ ಕೊರಗ ಹಾಗೇ ಆಗುತ್ತೆ ಅನ್ನೋದು ಒಂದು ದಿನ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಡಿ ಎಸ್ ಎಸ್ ಈಶ್ವರಪ್ಪ, ಜಿಲ್ಲಾ ಸಂಘ.
ಇವತ್ತು ಒಂದು ಭೀಮಾ ಕೊರಂ ಅಂತೇಳಿ ಒಳ್ಳೆಯ ಶುಭವಾದ ದಿನ, ಹೆಮ್ಮೆಯ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಮ್ಮೂರಲ್ಲಿ ಇಷ್ಟು ವರ್ಷ ಮಾಡ್ತಾ ಇದ್ದೀವಿ, ಇದು ಫಸ್ಟ್ನೇ ವರ್ಷ. ಹಾಗಾಗಿ ಇವತ್ತು ಈ ಹೆಚ್ಚಿನ ಸಂಖ್ಯೆಯ ಸಂಖ್ಯೆ ಸೇರೋದು ನಮಗೆ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಇವತ್ತೆಲ್ಲ ಈ ಸ್ಥಾನಮಾನದಲ್ಲಿ ಇದೀವಿ ಅಂದ್ರೆ ನಮ್ಮ ಬಿ ಆರ್ ಅಂಬೇಡ್ಕರ್ ಅವರಿಂದ, ನಮ್ಮ ಆಶೀರ್ವಾದದಿಂದ ಇವತ್ತು ಸ್ಥಾನಮಾನ ಗೌರವ ಅವರಿಂದ ಇಡೀ ರಾಜ್ಯ ದೇಶನ ಬದುಕ್ತಾ ಇದೆ. ಅವರ ನಡೆದಂತ ದಾರಿಯಲ್ಲಿ ನಾವು ಹೋಗ್ತೀವಿ. ಮುಂದಿನ ದಿವಸದೊಳಗೆ ಈ ಕಾರ್ಯಕ್ರಮ ಅತಿ ಹೆಚ್ಚು ಗ್ರ್ಯಾಂಡ್ ಆಗಿ ಮಾಡ್ತೀವಿ. ಎಲ್ಲ ನಮ್ಮ ಸಮುದಾಯ ಬಂಧುಗಳ ಜೊತೆ ಸೇರಿ ಎಲ್ಲ ಒಗ್ಗಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದೀವಿ, ಮಾಡ್ತೀವಿ ಅಂತ ಹೇಳ್ತಾ
ಜೈ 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 ಭೀಮ್!
ಏನ್ ಹೇಳ್ಬೇಕು ಅಂತ ಇಷ್ಟಪಡಕ್ಕೆ ನಿಮಗೆ ಮಾತಾಡಕ್ಕೆ ಆಗ್ತಿಲ್ಲ. ಯಾಕೆಂದ್ರೆ ಇವತ್ತೊಂದು ದೊಡ್ಡ ಶುಭ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅಂತ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡ, ಯಾಕೆಂದ್ರೆ ಇವತ್ತು ಭೀಮಾ ಕೊರಂಗೆ ಅಂದ್ರೆ ಅವರು ಒಂದು ಐನೂರು ಜನ, ಶ್ರೀನಿವಾಸ್ ಹೇಳ್ದಂಗೆ ಐನೂರು ಜನ ಐದು ಸಾವಿರ ಜನನ ಮನಸ್ ಮನಸ್ತಾರೆ ಅಂದ್ರೆ ಎಪ್ಪತ್ತೆಂಟು ಸಾವಿರ ಜನನ ಮನಸ್ತಾರೆ ಅಂದ್ರೆ ಅದು ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಅವತ್ತಿನ ಕಾಲದಲ್ಲಿ ಅಂತ ಜನ ಇಷ್ಟು ಶಕ್ತಿವಾಗಿದ್ದು ಅವ್ರನ್ನ ಬ್ರಿಟಿಷರನ್ನ ಯಾವ ಮಟ್ಟಕ್ಕೆ ಅವ್ರನ್ನ ಸದೆ ಬಡಿದ್ರು ಅನ್ನೋಕೆ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಪ್ರತಿ ವರ್ಷನೂ ನಿರಂತರ ಮಾಡ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀನಿ.
ಕಡೂರು ತಾಲೂಕಿನಲ್ಲಿ ಜನವರಿ ಒಂದನೇ ತಾರೀಕು ನಮ್ಮ ಕೊರೆಂಗಾವ್ ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ತುಂಬಾ ಉತ್ಸುಕದಿಂದ ಈ ಒಂದು ಇವತ್ತಿನ ಈ ಒಂದು ಇಪ್ಪತ್ತಾರನೇ ಇಸ್ವಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ವಿಜಯೋತ್ಸವದ ಸಂಕೇತವಾಗಿ ನಮ್ಮ ಮಾದಿಗ ಸಮುದಾಯದವರು ಅವತ್ತಿನ ಕಾಲದ ಇಪ್ಪತ್ತೈದು ಸಾವಿರ ಪೇಶ್ವೆಯರ್ನ ಹನ್ನೆರಡು ಗಂಟೆಗಳ ಸತತ ಹೋರಾಟದಲ್ಲಿ ಕೇವಲ ಐನೂರು ಜನ ನಮ್ಮ ಸಮುದಾಯದವರು ಆ ಇಪ್ಪತ್ತೆಂಟು ಸಾವಿರ ಜನರನ್ನ ಆ ಯುದ್ಧದಲ್ಲಿ ಮಣಿಸಿ ಆ ಒಂದು ಹನ್ನೆರಡು ಗಂಟೆಯ ಸತ ಆ ನೀರು ಊಟ ಎಲ್ಲ ಬಿಟ್ಟು ಆ ಒಂದು ಹೋರಾಟದಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾರೆ. ಆ ಒಂದು ಸಂಭ್ರಮವನ್ನು ನಾವು ಜನವರಿ ಒಂದನೇ ತಾರೀಕನ್ನ ಆ ಒಂದು ಶುಭ ದಿನ ಅಂತ ಆಚರಿಸ್ತಾ ಈ ಪೂರ್ತಿ ಪ್ರತಿ ತಿಂಗಳು ಪ್ರತಿ ದಿನ ಈ ಒಂದು ವಿಜಯೋತ್ಸವವನ್ನು ನಮ್ಮ ಮಾದಿಗ ಸಮುದಾಯದಿಂದ ತಾಲೂಕು ಮಟ್ಟದಲ್ಲಿ ಎಲ್ಲಾ ನಾಯಕರುಗಳು ಎಲ್ಲಾ ಸಮುದಾಯದವರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾರೆ.
ಹೀಗೆ ಕಡೂರು ತಾಲೂಕಿನಲ್ಲಿ ಇನ್ನೂರ ಎಂಟನೇ ಭೀಮಾ ಕೊರೆಂಗಾವ್ ವಿಜಯೋತ್ಸವವನ್ನು ಆಚರಿಸಲಿಕ್ಕೆ ನಮ್ಮ ಸಮಾಜದ ಎಲ್ಲ ಕನ್ನಡ ಪರ ಸಂಘಟನೆಯವರು, ದಲಿತ ಪರ ಸಂಘಟನೆಗಳು ಹಾಗೂ ಪೂರ್ತಿ ಎಲ್ಲ ಸಮಾಜದವರು ಸೇರ್ಕೊಂಡು ನಮ್ಮ ಭಂಡಾರಿ ಶ್ರೀನಿವಾಸ್ ಇರ್ಬೋದು, ಎಮ್ ಎಲ್ ಎರ್ ಇರ್ಬೋದು, ಮಿಕ್ಕಿದ ಎಲ್ಲರೂ ಸೇರಿ ತುಂಬ ತುಂಬ ಸಪೋರ್ಟ್ ಮಾಡಿರೋದ್ರಿಂದ ಇಂಥ ಕಾರ್ಯಕ್ರಮ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗಿದೆ. ಈಗೆಲ್ಲ ಮಾತಾಡಿದ್ರು ಶೌರ್ಯ ದಿನ ಅಂತ. ನಾವು ಆ ಜನಾಂಗದಲ್ಲಿ ಹುಟ್ಟಿರೋದಕ್ಕೆ ನಾವು ಹೆಮ್ಮೆ ಪಡ್ತೀವಿ. ಐನೂರು ಜನ ಇಪ್ಪತ್ತೆಂಟು ಸಾವಿರ ಜನನ ಕೊಲೆ ಮಾಡ್ತಾರೆ ಅಂದ್ರೆ ಇವತ್ತು ಹತ್ತು ಜನನ ಇಪ್ಪತ್ತು ಜನ ಹೊಡೆಯೋಕ್ಕಾಗಲ್ಲ ಅಂತ ಅಂತ ಪರಿಸ್ಥಿತಿ ಅವ ಅವಾಗಿನ ಕಾಲದಲ್ಲೇ ನಮ್ಮರೆಲ್ಲ ಐನೂರು ಜನ ಇಪ್ಪತ್ತೆಂಟು ಸಾವಿರ ಜನ ಕೊಲೆ ಮಾಡಿ ಪೂರ್ತಿ ಸಮಾನತೆಗೋಸ್ಕರ ಮಾಡಿರೋ ಅಂಥ ಯುದ್ಧ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳನ್ನ ಸೇರಿಸಿ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಂತ ಹೇಳಿ.
ಇವತ್ತು ಭೀಮಾ ಜಯಂತಿಯನ್ನು ಆಚರಿಸಲಾಗಿದೆ ಕಡೂರು ಕಡೂರು ತಾಲೂಕು, Chikkamagaluru ಜಿಲ್ಲೆಯಲ್ಲಿ. ಆ, ಇಲ್ಲಿ ಈ- ಈ ವಾತಾವರಣದಲ್ಲಿ ಎಷ್ಟು ಅವ್ರಿಗೆ ಸಂತೋಷ ಆಗಿದೆ, ಏನೇನ್ ತೊಂದರೆ ಆಗಿದೆ, ಅದ್ರ ಬಗ್ಗೆ ಕೇಳೋದು.
ಆದ್ರೂ ಈ ಭೀಮಾ ಕೊರಗ ಅನ್ನೋದು ಸುಮಾರು ಇಡೀ ಇಂಡಿಯಾ, ಇಡೀ ದೇಶನೇ ಈ ಭೀಮಾ ಕೊರಗ ಉತ್ಸವ ನಡೆಯುತ್ತೆ. ಆದ್ರೆ ವಿಷಯ ಏನಂದ್ರೆ ಇದು ಕೆಲವರಿಗೆ ಈ ವಿಚಾರ ಸರಿಯಾಗಿ ಗೊತ್ತಿಲ್ಲ. ಭೀಮಾ ಕೊರಗ ಅಂದ್ರೆ ಸಿದ್ಧನಾಥ್ ಅಂತ ಕ್ಯಾರೆಕ್ಟರ್ ಹಾಗೂ ಅವರು ಆನಂದ ಅವರೆಲ್ಲ ಜೊತೆಲಿ ಐನೂರು ಜನ ಸೈನಿಕರು. ಯಾಕೆ ಯುದ್ಧ ನಡೀತು ಅಂದ್ರೆ ಒಣ್ಣಿಗೆ ಮಣ್ಣಿಗೆ ಮತ್ತು ಯಾವುದೋ ಒಂದು ಆಸ್ತಿಗೋಸ್ಕರ ಯುದ್ಧ ನಡೀಲಿಲ್ಲ. ಇದು ಜಾತಿ ಜಾತಿ ಜಾತಿಗೋಸ್ಕರ ಕೆ ಸಿ ಆರ್ ಬಾಜಿರಾವ್ ವಿರುದ್ಧ ಅವರು ನಂದಿ ಸಪೋರ್ಟ್ ಮಾಡ್ತೀವಿ ಅಂತ ಹೋದಾಗ ಅವರು ನಮ್ಮನ್ನ ಜಾತಿ ನೀವು ಮಾದಿಗರು, ನೀವು ಟಿಪ್ಪು ಮತ್ತು ನೀವು ಕೀಳ್ ಜಾತಿಯವರು ಅಂತ ಹೇಳಿ ಅವ್ರನ್ನ ಯಾವಾಗ ಹೊರಗೆ ಕಳಿಸ್ತಾರೋ ಆಗ ಸಿದ್ಧನಾಥ ನಮ್ಮ ತಾತ. ಇವತ್ತು ನಾವು ಮರಿ ಮರಿಗಳು ಮರಿಗಳ ಮಕ್ಕಳ ಮರಿಗಳಾಗಿದ್ದೀವಿ. ಅವತ್ತು ಅವರು.
ನಮ್ಮ ಸಿದ್ದನಾಥ್ ಕ್ಯಾಪ್ಟನ್ ಆಗಿ ಇಡೀ ಇಪ್ಪತ್ತೆಂಟು ಸಾವಿರ ಜನ, ಐನೂರು ಜನ ಮಹರು, ಅದರಲ್ಲೂ ಕೂಡ ಕೆಲವು ಮುಸ್ಲಿಮ್ಸರು ಇದ್ದಾರೆ, ಹಿಂದುಳಿದವರು ಇದ್ದಾರೆ, ಕೆಲವು ಬೇರೆಯವರು ಇದ್ದಾರೆ. ಆದ್ರೆ ಇವರು ಏನ್ ಮಹರು ಅನ್ನೋದು ಇಪ್ಪತ್ತೆರಡು ಜನ ಇದ್ರು. ಅವತ್ತಿನ ಶೌರ್ಯನ ಆ ರಾತ್ರಿ ಐವತ್ತೆರಡು ಗಂಟೆ ಕಾಲ ನಡೆದು ಉಪವಾಸ ಇಲ್ಲ, ನೀರಿಲ್ಲ, ಏನಿಲ್ಲ. ಅವರಿಗೆ ನೀರು ಉಪವಾಸ ಯಾಕಂತಂದ್ರೆ ಪೇಶಿಯವರು ಏನ್ ಜಾತಿವಾದಿ ಮಾಡಿದ್ರು ಆ ರಕ್ತನೇ ಅವರಿಗೆ ಉಪವಾಸ ಅನ್ನೋದು ಕಾರಣದಲ್ಲಿ ಊಟ ಊಟ ಇವತ್ತಿನ ಆಚರಣೆ ಈ ಭೀಮಾ ಕೊರಗು ಇವತ್ತು ಕಡೂರು ತಾಲೂಕಲ್ಲಿ ಪ್ರಥಮರಾತ್ರಿಯಲ್ಲಿ ನಾವು ಕೂಡ ಐದು ಬಾರಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾಡ್ತಾ ಇದೀವಿ.
ಇವತ್ತಿನ ಆಚರಣೆ ಬಗ್ಗೆ
ಇವತ್ತು ಈ ಕಡೂರಲ್ಲಿ ಏನು ಭೀಮಾ ಕೊರಗು ಇವತ್ತು ಮಾಡ್ತಾ ಇದೀವಿ, ಇದು ಮುಂದಿನ ಪೀಳಿಗೆ ಮತ್ತೆ ಇದು ಹೆಚ್ಚಿನಾಗಿ ಎಲ್ಲಾ ಜಾತಿಯವ್ರನ್ನು ಸೇರಿಸಿ ನಾವು ಮೂರು ಜಾತಿಯವರು ಫಸ್ಟ್ ಒಗ್ಗಟ್ಟಾಗಬೇಕಾಯ್ತಿ. ಹಿಂದುಳಿದ ವರ್ಗ ಮತ್ತು ಮುಸ್ಲಿಮ್ಸ್ ಮತ್ತು ಎಸ್ ಸಿ, ಏನು ಎಸ್ ಸಿ ಎಸ್ ಅಲ್ಲಿ ಎಲ್ಲದಿದ್ರು ಅವರೆಲ್ಲ ನಾವು ಒಳ ಒಂದಾಗಬೇಕಾಯ್ತಿ. ಮುಂದಿನ ಒಂದರಲ್ಲಿ ಇವತ್ತು ಕೂಡ ಮನುವಾದಿಗಳು ಬರ್ತಿದ್ದಾರೆ. ಇವತ್ತಿನ ಮನುವಾದಿಗಳು ಹೇಳ್ತಾರೆ, ಒಬ್ಬ ಆ ಮನುವಾದಿ ಲಾಯರು ಮಧ್ಯಪ್ರದೇಶದಲ್ಲಿ ಆ ಮೊನ್ನೆ ಆ ಅಂಬೇಡ್ಕರ್ ಫೋಟೋನ ಸುಟ್ಟಾಕಿದ್ದಾನೆ. ಅದಕ್ಕೆ ಆರ್ ಎಸ್ ಎಸ್ ಕಾರಣ, ಅದಕ್ಕೆ ಆಡಳಿತ ಅಲ್ಲಿ ಬಿಜೆಪಿನ ಕಾರಣ. ಇವತ್ತಿಲ್ಲಿ ಭೀಮಾ ಕೊರೆಗಾಂವ್ ಮುಂದಿನ ಪೀಳಿಗೆಗೆ ನಾವು ಎತ್ತಿ ತೋರಿಸಿದ್ದೀವಿ. ಮುಂದಿನ ಪೀಳಿಗೆ ಇದಕ್ಕೆ ಭಾಗಿಯಾಗಬೇಕು, ಎಲ್ಲ ಜಾತಿಯವರು ಕೂಡ ಭಾಗಿಯಾಗಬೇಕು. ಇವತ್ತು ಕಾರ್ಯಕ್ರಮ ಮಾಡಿರೋದಕ್ಕೆ ನಿಮಗೆಲ್ಲ ಮಾಧ್ಯಮಗಳು ಧನ್ಯವಾದಗಳನ್ನು ಹೇಳ್ತಾ, ಆಮೇಲೆ ವಿಜಯೋತ್ಸವದ ಅಂಗವಾಗಿ ಎಲ್ಲರಿಗೂ ಕೂಡ ಸ್ವಾಗತ ಅಂತ ಹೇಳ್ತೀನಿ.
ಧನ್ಯವಾದ. ಆ, ವರದಿಗಾರರ ಬಿ ಬಿ ಹಾಜಿರಾ. ಇವತ್ತು ಆ, ಭೀಮಾ ಜಯಂತಿಯನ್ನು ಆಚರಿಸಲಾಗಿದೆ ಕಡೂರು ತಾಲೂಕಿನಲ್ಲಿ. ಅದ್ರ ಬಗ್ಗೆ ಮಾಹಿತಿ ಕೇಳೋದು ಸರ್. ನಿಮ್ಮ ಹೆಸರು?
ನಮ್ಮ ಹೆಸರು ಸಚಿನ್ ಅಂತ, ನಾವು ಕಂದಾಯ ಕರ್ಮಚಾರಿ ಡೈರೆಕ್ಟ್ರು. ಆ ಈ ಭೀಮಾ ಕೊರಂಗ ವಿಜಯೋತ್ಸವನ್ನ ಇಡೀ ದೇಶಾದ್ಯಂತ ಆಚರಿಸ್ತಾರೆ. ಆದ್ರೆ ಕಡೂರಿನಲ್ಲಿ ವಿಜೃಂಭಣೆಯಿಂದ ಇವತ್ತು ಆಚರಿಸಿದೀವಿ. ಯಾಕಂದ್ರೆ ನಮಗೊಂದು ಏನ್ ಖುಷಿ ಅಂದ್ರೆ, ನಮ್ಮ ಶಾಸಕರು ಆ ಶಾಸಕರಾದಂತ ಅವಧಿಯಲ್ಲಿ ಪ್ರಪ್ರಥಮವಾಗಿ ಒಂದು ಭೀಮಾ ಕೊರಂಗ ವಿಜಯೋತ್ಸವವನ್ನು ಆಚರಿಸ್ತಕ್ಕಂಥದ್ದು ನಮ್ಮೊಂದು ಸೌಭಾಗ್ಯದ ಒಂದು ದಿವಸ, ಇದೊಂದು ಖುಷಿ ಅನಿಸ್ತೈತೆ. ಯಾಕಂದ್ರೆ ನಮ್ಮ ಶಾಸಕರು ದೀನ ದಲಿತರ ಪರವಾಗಿ ಆ ಸದನದ ಹೊರಗೆ ಮತ್ತು ಒಳಗೆ ದಲಿತರ ಪರವಾಗಿ ಧ್ವನಿ ಎತ್ತಕ್ಕಂತ ನಮ್ಮ ಶಾಸಕರು. ಅಂತ ಶಾಸಕರಾದಂತ ಸಂದರ್ಭದಲ್ಲಿ ಅವರ ಒಂದು ಅವಧಿಯಲ್ಲಿ ನಾವೊಂದು ಭೀಮಾ ಕೊರಂಗ ವಿಜಯೋತ್ಸವ ಆಚರಿಸ್ತಕ್ಕಂಥದ್ದು ಇದು ನಮ್ಮ ಸೌಭಾಗ್ಯದ ಒಂದು ದಿನ ಅಂತ ನಾವು ಅನಿಸ್ತೇವೆ ಅನ್ಸುತ್ತೆ.
ಮತ್ತೆ ಏನಾದ್ರ ಬಗ್ಗೆ ಹೇಳ್ಬೇಕಾ ಇದೆಲ್ಲ ಅವ್ರಿಗೆ?
ಅವರು ಎಲ್ಲ ಮುಖಂಡರುಗಳು ಬಂದಿದ್ರು, ಎಲ್ಲ ಮುಖಂಡರು ಸಹ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಂಗಂಗೆ ಇದು ಒಂದು ಸಹ ಈ ವರ್ಷದಿಂದ ಪ್ರಾರಂಭ ಆಗಿದೆ. ಮುಂದೆ ಮುಂದಿನ ವರ್ಷದಿಂದ ಇನ್ನು ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ನಡೆಸ್ ನಡೆಸ್ತೀವಿ.
ಧನ್ಯವಾದ.